ಎಲ್ಲರಿಗೂ ನಮಸ್ಕಾರ. ಓ ಶಿವನೇ ಪರಶಿವನೇ, ಈ ಜಗದ ಉಳಿವಿಗಾಗಿ ಹಾಲಾಹಲವ ಕುಡಿದು ಅಮೃತವ ಕೊಟ್ಟವನೇ ಎಂಬ ಈ ಭಕ್ತಿಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಓ ಶಿವನೇ ಪರಶಿವನೇ, ಈ ಜಗದ ಉಳಿವಿಗಾಗಿ ಹಾಲಾಹಲವ ಕುಡಿದು ಅಮೃತವ ಕೊಟ್ಟವನೇ. ಓ ಶಿವನೇ ಪರಶಿವನೇ, ಈ ಜಗದ ಉಳಿವಿಗಾಗಿ ಹಾಲಾಹಲವ ಕುಡಿದು ಅಮೃತವ ಕೊಟ್ಟವನೇ. ಈ ಜೀವ ನೀ ಕೊಟ್ಟ ಭಿಕ್ಷೆಯೋ ಪರಶಿವನೇ, ಈ ಜೀವಕ್ಯಾಕೋ ಇಷ್ಟೊಂದು ಕಷ್ಟ ಕ್ವಾಟಲೆಯ ಕೊಟ್ಟೋ ಶಿವನೇ. ಈ ಜೀವಕ್ಯಾಕೋ ಇಷ್ಟೊಂದು ಕಷ್ಟ ಕ್ವಾಟಲೆಯ ಕೊಟ್ಟೋ ನೀ ಶಿವನೇ. ನೀ ಕೊಟ್ಟ ಕಷ್ಟ ಕ್ವಾಟಲೆಯ ತಡೆದುಕೊಳ್ಳಲು ಈ ಜೀವ ಕಲ್ಲೇನೋ ಮಣ್ಣೇನೋ ಮರವೇನೋ ಪರಶಿವನೇ. ಈ ಜೀವಕ್ಯಾಕೋ ಇಷ್ಟೊಂದು ಕಷ್ಟ ಕ್ವಾಟಲೆಯ ಕೊಟ್ಟೆ, ನೀ ಕೊಟ್ಟ ಕಷ್ಟ ಕ್ವಾಟಲೆಯ ತಡೆದುಕೊಳ್ಳಲು ಈ ಜೀವ ಕಲ್ಲೇನೋ ಮಣ್ಣೇನೋ ಪರಶಿವನೇ. ಈ ಜೀವ ಕಲ್ಲೇನೋ ಮಣ್ಣೇನೋ ಮರವೇನೋ ಪರಶಿವನೇ. ಈ ಜೀವ ಕಲ್ಲೇನೋ ಮಣ್ಣೇನೋ ಮರವೇನೋ ಪರಶಿವನೇ. ಈ ಮನುಷ್ಯನ ಜೀವ ನೀನಾಡಿಸೋ ಆಟಕ್ಕೆ ತಡೆಯುವುದೇನೋ ಶಿವ. ಈ ಮನುಷ್ಯನ ಜೀವ ನೀನಾಡಿಸೋ ಆಟಕ್ಕೆ ತಡೆಯುವುದೇನೋ ಶಿವ. ಈ ಜೀವ ಮೂಳೆ ಮಾಂಸದ ಮುದ್ದೆಯು ಶಿವನೇ. ಈ ಜೀವ ಮೂಳೆ ಮಾಂಸದ ಮುದ್ದೆಯು ಶಿವನೇ. ನೀ ಕೊಟ್ಟ ಈ ಜೀವದ ಭಿಕ್ಷೆಯ ಈ ಜೀವಕ್ಯಾಕೋ ಇಷ್ಟೊಂದು ಕಷ್ಟ ನೋವುಗಳ ಬಾಧೆ. ಈ ಜೀವಕ್ಯಾಕೋ ಇಷ್ಟೊಂದು ಕಷ್ಟ ನೋವುಗಳ ಬಾಧೆ. ಈ ಗುಬ್ಬಿ ಜೀವದ ಮೇಲೆ ನಿನ್ನ ಬ್ರಹ್ಮಾಸ್ತ್ರ ಬಿಟ್ಟರೆ ಈ ನರಜೀವ ತಡೆದುಕೊಳ್ಳುವುದೇನೋ ಶಿವ.
ಈ ಗುಬ್ಬಿ ಜೀವದ ಮೇಲೆ ನಿನ್ನ ಬ್ರಹ್ಮಾಸ್ತ್ರ ಬಿಟ್ಟರೆ ಈ ನರಜೀವ ತಡೆದುಕೊಳ್ಳುವುದೇನೋ ಶಿವ. ಈ ನರಜೀವದ ಮೇಲೆ ನಿನ್ನ ಬ್ರಹ್ಮಾಸ್ತ್ರ ಬಿಡಬೇಡವೋ ಶಿವ. ನಿನ್ನ ಕರುಣೆ ಈ ನರ ಜನ್ಮದ ಮ್ಯಾಲಿರಲು ಪರಶಿವನೇ. ನಿನ್ನ ಕರುಣೆ ಈ ನರ ಜನ್ಮದ ಮ್ಯಾಲಿರಲು ಶಿವನೇ. ಓ ಶಿವನೇ ಪರಶಿವನೇ, ಈ ಜಗದ ಉಳಿವಿಗಾಗಿ ಹಾಲಾಹಲವ ಕುಡಿದು ಅಮೃತವ ಕೊಟ್ಟ ಶಿವನೇ. ಹಾಲಾಹಲವ ಕುಡಿದು ಅಮೃತವ ಕೊಟ್ಟವನೇ ಶಿವನೇ.